ನಮಸ್ಕಾರ ವೀಕ್ಷಕ ಬಂಧುಗಳಿಗೆ, ಓಂ ಶ್ರೀ ಸಾಯಿ ಭಗವತಿ ಅಸ್ಟ್ರಾಲಜರ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ ವಶೀಕರಣ ತಿಲಕ. ಎಷ್ಟು ದಿವಸ ನಾವು ವಶೀಕರಣ ತಂತ್ರವನ್ನು ನೋಡಿದ್ದೇವೆ, ಇನ್ಮೇಲಿಂದ ವಶೀಕರಣ ತಿಲಕವನ್ನು ನೋಡೋಣ ವೀಕ್ಷಕರೇ. ವೀಕ್ಷಕರೇ, ವಶೀಕರಣ ತಿಲಕ ಇದನ್ನು ವಶೀಕರಣ ಮಾಡ್ಕೋಬೇಕಾದ್ರೆ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅವ್ರಿಗೆ ಅಷ್ಟೇ ಉಪಯೋಗಿಸ್ಕೊಳ್ಳಿ ವೀಕ್ಷಕರೇ. ಒಳ್ಳೆಯದಕ್ಕೆ ಮಾತ್ರ, ಕೆಟ್ಟದಕ್ಕೆ ಮಾತ್ರ ಉಪಯೋಗಿಸ್ಕೋಬೇಡಿ. ಆಮೇಲಿಂದ ವೀಕ್ಷಕರೇ, ಈ ತಿಲಕ ತಂತ್ರವನ್ನು ಮಾಡಲಿಕ್ಕೆ ಸೋಮವಾರ ಅಥವಾ ಮಂಗಳವಾರ ದಿವಸನೇ ಆಗಿರಬೇಕು, ಆಯಿತಾ. ಮೊದಲಿಗೆ ವೀಕ್ಷಕರೇ, ಒಂದು ಎಕ್ಕೆದ ಎಲೆಯನ್ನು ತಗೊಳ್ಳಿ, ಆಯಿತಾ. ಆ ಎಕ್ಕೆದ ಎಲೆಯನ್ನು ನೀವು ಸೋಮವಾರದ ಬೆಳಗ್ಗಿನ ಬಾಮ್ ಬ್ರಾಹ್ಮಣಿ ಮುಹೂರ್ತದಲ್ಲೇ ತಗೊಳ್ಳಿ, ಮಂಗಳವಾರ ಬೆಳಗಿನ ಬ್ರಾಹ್ಮಣಿ ಮುಹೂರ್ತದ ಮುಹೂರ್ತದಲ್ಲಿ ತಗೊಳ್ಳಿ. ತೆಗೆದುಕೊಂಡು ಬಿಟ್ಟು, ಆಯಿತಾ, ಆ ಎಕ್ಕೆದ ಎಲೆ ಮೇಲೆ ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ಮಂತ್ರ, ಅಥವಾ ನಾನೊಂದ್ಸಲ ಹೇಳ್ತೇನೆ ಬಿಡಿ, ಆಯಿತಾ. ಈ ಮಂತ್ರವನ್ನು ಬರೀರಿ. ಓಂ ವಶೀಕರಣಾಯ ವಶೀಭೂತಾಯ ಶುಕ್ರಾಯ, ಅಲ್ಲಿ ಅಕುಮ್ಮ ಅಕುಮ್ಮ ಅಂತ ಇದೆ ನೋಡಿ, ಅಲ್ಲಿ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕೋ ಅವ್ರದ್ದು ಒಂದು ಹೆಸರು ಮಂಗಳಾಯ ವಶೀಭೂತ ಕುರು ಕುರು ಪಟ್ ಸ್ವಾಹ ಅನ್ನೋ ಒಂದು ಮಂತ್ರವನ್ನು ಬರೆದು, ಆಯಿತಾ ವೀಕ್ಷಕರೇ, ಅದನ್ನು ಒಂದು ಸ್ವಲ್ಪ ಕೈಯಲ್ಲಿ ಹಿಡಿದು ಐದು ನಿಮಿಷ ಪ್ರೇಯರ್ ಮಾಡಿ. ನಂತರ ವೀಕ್ಷಕರೇ, ಅದನ್ನು ಹಾಗೆ ಒಂದು ರಾತ್ರಿ ಇಡೀ ಇಟ್ಟ ನಂತರ ಬೆಳಗಿನ ಜಾವದಲ್ಲಿ ಮಾರನೇ ದಿನ ಎದ್ದು ಬಿಟ್ಟು ಅದನ್ನು ಅದರಲ್ಲಿ ಒಂದು ಏಲಕ್ಕಿ ಹಾಗೆ ಕರ್ಪೂರ ಒಂದು ಲವಂಗವನ್ನು ಹಾಕಿ ಸುಟ್ಟು, ಆಯಿತಾ ವೀಕ್ಷಕರೇ, ನಿಮ್ಮ ಏನು ನೀವು ಸ್ನಾನ ಮಾಡಿದ ನಂತರ ಕುಂಕುಮ ಹೇಗೆ ಹಚ್ಕೊತೀರೋ ಹಚ್ಕೊಂಡ್ಬಿಟ್ಟು ನಿಮ್ಮ ಹಣೆಗೆ ಹಚ್ಕೊಂಡ್ಬಿಟ್ಟು ಹೋಗಿ. ನಂತರ ಅವರ ಕಣ್ಣು ಮುಚ್ಚಿ ಏನಾದರೂ ಇವಾಗ ಅವರ ಕಣ್ಣಿಗೆ ಕಾಣದ ಹಾಗೆ ಅವರ ಮೈ ಮೇಲೆ ಸ್ವಲ್ಪ ಎರಚಿ ಸಾಕು ವೀಕ್ಷಕರೇ. ಅಷ್ಟು ಮಾಡಿ ನೋಡಿ ವೀಕ್ಷಕರೇ, ಯಾರೇ ಆಗಿರಲಿ ಎಂಥವರೇ ಆಗಿರಲಿ ಕ್ಷಣ ಮಾತ್ರದಲ್ಲಿ ನಿಮಗೆ ವಶೀಕರಣರಾಗ್ತಾರಂತ ಹೇಳ್ತಾ ವೀಕ್ಷಕರೇ, ಇನ್ನೂ ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ಒಂದು ವಿಶೇಷ ಸೂಚನೆ ವೀಕ್ಷಕರೇ, ಶ್ರೀ ರಾಘವೇಂದ್ರ ಆಚಾರ್ಯರು ಅಥವಾ ರಾಘವೇಂದ್ರ ಭಟ್ ಅವರು ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ಎಂಥದೇ ಸಮಸ್ಯೆಗಳಿ ಕೇವಲ ಹನ್ನೆರಡು ಗಂಟೆಯಲ್ಲಿ ಪರಿಹಾರ ಕೊಡ್ತಾರೆ, ಹನ್ನೆರಡು ಗಂಟೆಯಲ್ಲಿ ಪರಿಹಾರ ಕೊಡ್ತಾರಂತ ಹೇಳ್ತಾ ವೀಕ್ಷಕರೇ, ಕಾಲ್ ಮಾಡಿ ನಿಮ್ಮ ಪರಿಹಾರ, ನಿಮ್ಮ ಭವಿಷ್ಯವನ್ನು ಉಜ್ವಲ ಮಾಡಿಸಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.